ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ Royal Challengers Bengaluru versus RR ಮ್ಯಾಚಲ್ಲಿ ನಿನ್ನೆ ನಮ್ಮ RCB ಸಿಕ್ಕಾಪಟ್ಟೆ ರೆಕಾರ್ಡ್ಸ್ಗಳನ್ನು ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲ ರೆಕಾರ್ಡ್ಸ್ಗಳನ್ನು ಒನ್ ಬೈ ಒನ್ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು ನಮ್ಮ RCB ಯಾವ ರೀತಿ ಡಾಮಿನೇಟ್ ಮಾಡಿದೆ ಅವೇಯಲ್ಲಿ, ಆದರೆ ಹೋಮ್ಸಲ್ಲಿ ಯಾಕೆ ಈ ರೀತಿ ಸ್ಟ್ರಗಲ್ ಮಾಡ್ತಿದೆ ನಮ್ಮ RCB ಅದು ಅನ್ನೋದನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಕ್ಲಾರಿಟಿನ ಕೊಡ್ತೇನೆ ಯಾಕೆ ನಮ್ಮ RCB ಅಷ್ಟೊಂದು ಸ್ಟ್ರಗಲ್ ಮಾಡ್ತಿದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ನಮ್ಮ RCB ನಿನ್ನೆ ಏನೇನೆಲ್ಲ ರೆಕಾರ್ಡ್ಗಳನ್ನು ಕ್ರಿಯೇಟ್ ಮಾಡಿದೆ. ಎಸ್, ಮೊದಲೇದಾಗಿ RCB ಅಷ್ಟನ್ನು ಹೊಡೆಸ್ಕೊಳ್ಳಿಕ್ಕೆ ಮೇನ್ ಒಂದು ಫ್ಲಾಪ್ ಶೋನು ಕೂಡ ಕಂಟಿನ್ಯೂ ಮಾಡಿದೆ ನಮ್ಮ RCB. ಯಾವ್ಯಾವುದು ಫಾರ್ಮೇಟಲ್ಲಿ ನಮ್ಮ RCB ತಪ್ಪುಗಳನ್ನು ಮಾಡಿದೆ ಅನ್ನೋದಾದರೆ, ಮೊದಲೇದಾಗಿ 173 ಏನು ಸ್ಕೋರ್ನ ಅಷ್ಟು ಹೈ ಮಾಡಲಿಕ್ಕೆ ನಮ್ಮ RCB RR ಬ್ಯಾಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಈಸಿಯಾಗಿ ಬೋಲ್ಗಳನ್ನು ಕೊಡೋದು, ಅಂದರೆ ಬೌಲರ್ಸ್ಗಳನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳಿಲ್ಲ. ಮತ್ತು ಫೀಲ್ಡಿಂಗ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಕೊಲಾಪ್ಸ್ಗಳನ್ನು ಮಾಡಿದೆ, ಸಿಕ್ಕಾಪಟ್ಟೆ ಬ್ಯಾಡ್ ಫೀಲ್ಡಿಂಗ್ಗಳನ್ನ, ಬೌಂಡ್ರೀಸ್ಗಳನ್ನು ತಡೆಯಲಿಲ್ಲ, ಎಕ್ಸ್ಟ್ರಾ ರನ್ಸ್ಗಳನ್ನ ಆ್ಯಡ್ ಮಾಡಿರೋದು ಮತ್ತು ಕ್ಯಾಚಸ್ಗಳನ್ನು ಡ್ರಾಪ್ ಮಾಡಿರೋದು. ಎಸ್, ಇದೆಲ್ಲ ಕೂಡ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಬೀರುತ್ತೆ. ನಿನ್ನೆ ರಾಜಸ್ಥಾನ್ ಹೆಚ್ಚಿನದಾಗಿ ಟೋಟಲ್ನ ಹೊಡೆಯಲಿಲ್ಲ, ಸ್ವಲ್ಪ ಬೌಲರ್ಸ್ಗಳಿಂದ ಒಳ್ಳೆ ಪೈಪೋಟಿ ಬಿತ್ತು, ಅದಕ್ಕೆ ರಾಜಸ್ಥಾನ್ ಬ್ಯಾಟರ್ಸ್ಗಳಿಗೆ ಹೊಡಿಲಿಕ್ಕಾಗಲಿಲ್ಲ. ಅಥವಾ ಇಲ್ಲದೇ ಇದ್ರಂತೂ ನಮ್ಮ ಚಿನ್ನಸ್ವಾಮಿ ಅಂತಲ್ಲ, ಅದು ಮೇನ್ ಒಂದು ರನ್ ಕೂಡ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ಚಿನ್ನಸ್ವಾಮಿ ಅಂತ ಅದಂತೂ 200+ ರನ್ ಅಂತ ಹೋಗೋದಂತೂ ಹೋದಾಯಿತು. ನಿನ್ನೆ ರಾಜಸ್ಥಾನ್ ಗ್ರೌಂಡ್ ಆಗಿರೋದ್ರಿಂದ ಅಲ್ಲಿ ಹೊಡಿಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಇಲ್ದಿದ್ರಂತೂ 100% 200 ಅಬೌವ್ ಅಂತ ಹೋಗೋದು ಹೌದು. ಅದಕ್ಕಾಗಿ ನಮ್ಮ RCB ಮೇನಾಗಿ ಫೀಲ್ಡಿಂಗ್ ಕಡೆ ಒಂದು ಕೊಲ್ಯಾಪ್ಸನ್ನು ತಪ್ಪಿಸ್ಕೊಳ್ಬೇಕು. ಫೀಲ್ಡಿಂಗ್ ಕೋಚ್ ಯಾರು ಅಂತ ನೋಡ್ಕೊಂಡು RCB ಅದ್ರ ಮೇಲೆ ಒಂದು ಗಮನವನ್ನು ಕೊಡಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಫೀಲ್ಡಿಂಗ್ ಕಡೆ ಹೆಚ್ಚಿನದಾಗಿ ಗಮನ ಕೊಡಬೇಕು ಮತ್ತು ಬೌಲರ್ಸ್ಗಳನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಬೇಕು. ಪವರ್ ಪ್ಲೇ ಮತ್ತು ಡೆತ್ ಓವರ್ಸ್ಗಳಲ್ಲಿ, ಸ್ಲಾಗ್ ಓವರ್ಸ್ಗಳಲ್ಲಿ ಅಂತ ಮಿಡ್ಲ್ ಓವರ್ಸ್ಗಳಲ್ಲಿ ಎಲ್ಲ ಕರೆಕ್ಟಾಗಿ ಯೂಟಿಲೈಸ್ ಮಾಡಬೇಕು. ಬೌಲರ್ಸ್ಗಳನ್ನ ಯಾವ್ಯಾವಾಗ ಕೊಡಬೇಕು ಮತ್ತು ಎಕ್ಸ್ಟ್ರಾ ಒಂದು ಒಳ್ಳೆ ಸ್ಪಿನ್ನರ್ ಆಗಿರುವಂಥ ಲಿವಿಂಗ್ಸ್ಟೋನ್ ಅವ್ರನ್ನ ಯಾವಾಗ ತರಬೇಕು, ಅವ್ರನ್ನ ಯಾವಾಗ ಯೂಟಿಲೈಸ್ ಮಾಡಬೇಕು ಅನ್ನೋದನ್ನು ಕೂಡ ಕ್ಯಾಪ್ಟನ್ ಆಗಿರುವಂಥ ರಜತ್ ಅವರು ಸ್ವಲ್ಪ ಥಿಂಕ್ ಮಾಡಿ ಅವ್ರನ್ನ ಬಿಡಬೇಕು ಅಂತ ಅನ್ನಿಸ್ತಾ ಇದೆ. ನಿನ್ನೆ ಮ್ಯಾಚಲ್ಲಂತೂ ಲಿವಿಂಗ್ಸ್ಟೋನ್ ಅವ್ರನ್ನ ಕರೆಕ್ಟಾಗಿ ತಂದಿದ್ರು. ಒಂದು ಯಾವಾಗ ವಿಕೆಟ್ ಬಿತ್ತ ಆವಾಗಲೇ ಲಿವಿಂಗ್ಸ್ಟೋನ್ ಅವ್ರನ್ನ ತಂದುಬಿಟ್ಟಿದ್ರು. ಅಲ್ಲಿ ಸ್ವಲ್ಪ ಕಂಟ್ರೋಲ್ ಆಯಿತು, 8 ರನ್ ಕೊಟ್ಟದ್ದು ಹೌದು, ಅದನ್ನು ದೊಡ್ಡ ಮ್ಯಾಟ್ರ್ ಏನಾಗಲ್ಲ ನಮ್ಮ RCBಗೆ. ಒಟ್ಟಿನಲ್ಲಿ ಅವಾಗಲೇ ಯಾವ ಯಾವ ರೀತಿ ನಿನ್ನೆ ಯೂಟಿಲೈಸ್ ಮಾಡಿಕೊಂಡ್ರು, ಬೌಲಿಂಗ್ ಎಲ್ಲ ಕರೆಕ್ಟಾಗಿ ಕೊಟ್ಟರು ಕೂಡ ಫೀಲ್ಡಿಂಗಲ್ಲಿ ನಮ್ಮ RCB ನಿನ್ನೆ ಸಿಕ್ಕಾಪಟ್ಟೆ ಕೊಲಾಪ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಫೀಲ್ಡಿಂಗ್ ಕಡೆ ಹೆಚ್ಚಿನ ಗಮನ ಕೊಟ್ಟು ಫೀಲ್ಡಿಂಗ್ಗಳನ್ನು ಕರೆಕ್ಟಾಗಿ ಮಾಡ್ಕೊಳ್ಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಇವಾಗ ಏನೇನು ರೆಕಾರ್ಡ್ಸ್ಗಳು ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ, ಹಾಗೆ ಪವರ್ ಪ್ಲೇಗಳಲ್ಲಿ ಸ್ಕೋರ್, ಎಸ್, ಫಿಲ್ ಸಾಲ್ಟ್ ಅವರಿಂದ ನಮ್ಮ RCB ಎಷ್ಟು ಮುಂದುವರಿದಿದೆ ಅಂತ ಹೇಳಿದ್ರೆ, ಪ್ರತಿ ಓವರಲ್ಲೂ 1-2 ಬೌಂಡ್ರೀಸ್ಗಳನ್ನು ನಾವು ನೋಡ್ತಾ ಇರೋದು ಮತ್ತು ಸಿಕ್ಸಸ್ಗಳಿಂದ ಡೀಲ್ ಮಾಡ್ತಾ ಇರೋದು ಮತ್ತು ಪವರ್ ಪ್ಲೇಯಲ್ಲಿ ಎಷ್ಟು ರನ್ ಆಗುತ್ತೋ ಅಷ್ಟು ರನ್ಸ್ಗಳನ್ನು ನಮ್ಮ RCBಗೆ ಸ್ಕೋರ್ ಮಾಡ್ತಿರೋದು ಇಲ್ಲಿ ಫಿಲ್ ಸಾಲ್ಟ್ ಅವರು. ಯಾವ ರೀತಿ ಅವರು ಪವರ್ ಪ್ಲೇ ಎವರೇಜ್ ಈ ಬಾರಿ 6 ಇನ್ನಿಂಗ್ಸಲ್ಲಿ 45ರ ಎವರೇಜಲ್ಲಿ ಅದು ಕೂಡ ಆ ರೀತಿ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿಯನ್ನು ಫಿಲ್ ಸಾಲ್ಟ್ ಅವರು ತರ್ತಿದ್ದಾರೆ. ಪ್ರತಿ ಮ್ಯಾಚಲ್ಲೂ ಕೂಡ ಅವ್ರದ್ದು ಸ್ಕೋರ್ ಬೋರ್ಡ್ ನೋಡ್ತಾ ಇದೆ ನಮ್ಮ RCBದು, ಅವ್ರದ್ದೇ ಮೇಜರ್ ಆಫ್ the contribution ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ ಫಿಲ್ ಸಾಲ್ಟ್ ಅವ್ರದ್ದು. ಅದರಲ್ಲಂತೂ ಅವ್ರಿಗಂತೂ ಕರೆಕ್ಟಾಗಿ ಬಾಲ್ಗಳು ಸಿಗ್ತಾ ಇದೆ. ಒಂದೇ ಏಕ್ ಮರ್ ದೋ ತುಕಡ ಅನ್ನೋ ಥರ ಒಂದೇ ಕೆಲಸ ಅವ್ರಿಗೆ, ಬಂದದ ಬಾಲ್ನ ಅದೇ ರೀತಿಯಾಗಿ ಬೌಂಡ್ರಿ ಕೊಡಿಸೋದು, ಅದೊಂದೇ ಕೆಲಸ. ಮತ್ತೊಂದು ಮೇನಾಗಿ ಕ್ರಿಯೇಟ್ ಆಗಿರುವಂಥ ರೆಕಾರ್ಡ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ವಿರಾಟ್ ಕೊಹ್ಲಿ ಅವ್ರದ್ದು ನಿನ್ನೆ ಸೆಂಚುರಿ ಕೂಡ ಕಂಪ್ಲೀಟ್ ಆಗಿದೆ. ಅದು ಸೆಂಚುರಿ ಅಂದರೆ ಸೆಂಚುರಿ ಅಲ್ಲ, ಹಾಫ್ ಸೆಂಚುರಿ ಅಂದರೆ 50 ರನ್ಸ್ನ 100 ಬಾರಿ ವಿರಾಟ್ ಕೊಹ್ಲಿ ಅವರು T20 ಫಾರ್ಮೆಟಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಬಿಗ್ ಅಚೀವ್ಮೆಂಟ್. ಇನ್ನೂ ಕೂಡ ಯಾವುದೇ ಬ್ಯಾಟರ್ಸ್ಗಳು ಕೂಡ ಅಂದರೆ ಇನ್ನೂವರೆಗೂ ಕೂಡ ಇಂಟರ್ನ್ಯಾಷನಲಲ್ಲಾದರೂ ಕೂಡ ಒಬ್ಬ ಪ್ಲೇಯರ್ ಕೂಡ ಇನ್ನೂ 100 ಫಿಫ್ಟೀಸ್ಗಳನ್ನು ಕಂಪ್ಲೀಟ್ ಮಾಡಲಿಲ್ಲ T20 ಫಾರ್ಮೆಟಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಆ ಅಚೀವ್ಮೆಂಟ್ನ ವಿರಾಟ್ ಕೊಹ್ಲಿ ಅವರು ಕ್ರಿಯೇಟ್ ಮಾಡಿದ್ದಾರೆ. ಇವರಂತ ಹೋಗ್ತಾ ಇದ್ದ ರೆಕಾರ್ಡ್ಸ್ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ, ಮತ್ತು ಯಾರ್ದಾದ್ರೂ ಒಬ್ರು ರೆಕಾರ್ಡ್ ಇದ್ದರೂ ಕೂಡ ಅದು ಬ್ರೇಕ್ ಡೌನ್ ಹಾಕೊಂಡು ಮತ್ತೆ ಇವ್ರದ್ದೇ ರೆಕಾರ್ಡ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಎವರ್ ಬ್ಯಾಟರ್ ನಮ್ಮ ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವ್ರಿಗೆ ಕಿಂಗ್ ಕೊಹ್ಲಿ ಅಂತ ಹೆಸರು ಬಿದ್ದದ್ದು. ಮತ್ತೊಂದು ಮೇಜರ್ ದಾಖಲೆ ಏನಪ್ಪ ಅಂತ ಹೇಳಿದರೆ, ಎಸ್ ದಿನ ವಿರಾಟ್ ಕೊಹ್ಲಿ ಅವರು ಸ್ಲೋ ಆಡಿರ್ಬೋದು, ಆ ಪಿಚ್ಚೆ ಆಗಿತ್ತು, ಈಸಿಯಾಗಿ ಕೊನೆಯಲ್ಲಿ ಯಾವ ರೀತಿ ಯೂಟಿಲೈಸ್ ಆದವು ಅಂತ ನಿಮಗೆ ಗೊತ್ತಿರ್ಬೋದು. ಯಾವ ರೀತಿ ಬಿಗ್ ಹಿಟ್ಗಳನ್ನು ಹೊಡಿತಾ ಇದ್ರು ವಿರಾಟ್ ಕೊಹ್ಲಿ ಅವರು, ಸಿಕ್ಸ್ಗಳಲ್ಲೇ ಡೀಲ್ ಮಾಡ್ತಿರೋದಾದ್ರು ಯಾವ ಯಾವ ರೀತಿ ಲಾಂಗ್ ಸಿಕ್ಸಸ್ಗಳನ್ನು. ವಿರಾಟ್ ಕೊಹ್ಲಿ ಅವರು ಮತ್ತೊಂದು ದಾಖಲೆ ಏನಪ್ಪ ಅಂತ ಹೇಳಿದ್ರೆ, 1000 ಬೌಂಡ್ರೀಸ್ಗಳನ್ನು ಹೊಡೆದಿರುವಂಥ ಏಕೈಕ IPL ಕೆರಿಯರಲ್ಲಿ ಏಕೈಕ ಬ್ಯಾಟರ್ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರು. 1001 ಬೌಂಡ್ರಿಗಳನ್ನು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದ್ರ ಕೆಳಗೆ ಶಿಖರ್ ಧವನ್ ಅವರು 920 ರನ್, ಅದೇ ರೀತಿಯಾಗಿ Chris Gayle, David Warner, Rohit Sharma ಎಲ್ಲ ಕೂಡ ಇದ್ದಾರೆ. ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳು ಹೆಚ್ಚಿನದಾಗಿರೋದು. ಅದೇ ವಿರಾಟ್ ಕೊಹ್ಲಿ ಅವರು ಇಲ್ಲಿ 1001 ಬೌಂಡ್ರೀಸ್ಗಳನ್ನು ಹೊಡೆದಿರೋದು ಸಿಕ್ಕಾಪಟ್ಟೆ ಬಿಗ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದಾಗಿದೆ. ಅದು ನಿನ್ನೆ ರಾಜಸ್ಥಾನ್ ರಾಯಲ್ಸ್ ಮ್ಯಾಚಲ್ಲಿ ಅದು ಕೂಡ ಬ್ರೇಕ್ ಡೌನ್ ಆಗಿದೆ. ವಿರಾಟ್ ಕೊಹ್ಲಿ ಅವರು ಇವಾಗ 1001 ಬೌಂಡ್ರೀಸ್ಗಳ ಮೂಲಕ ಸಿಕ್ಕಾಪಟ್ಟೆ ಅಚೀವ್ಮೆಂಟಲ್ಲಿ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. Greatest of the all time ಅಂತ ವಿರಾಟ್ ಕೊಹ್ಲಿ ಅವರು ಇವಾಗ ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ RCBದು ಒಂದು ದೊಡ್ಡವರು ಹೇಳಿದ ಹಾಗೆ ಹೊರಗಡೆ ಹೋಗ್ಕೊಂಡು ದುಡಿದ್ರೆ ಮಾತ್ರ ಒಳ್ಳೇದಾಗತ್ತೆ, ಮನೆಯೊಳಗಿದ್ರೆ ಏನೂ ಆಗಲ್ಲ. ಅದೇ ಥರ ನಮ್ಮ RCB ಕಥೆನೂ ಆಗಿದೆ. ಇವಾಗ ನೆಕ್ಸ್ಟ್ ಮ್ಯಾಚಲ್ಲಿ ಗೊತ್ತಾಗುತ್ತೆ ಮತ್ತೆ ಎಷ್ಟು ನಮ್ಮ RCBಗೆ ಹೋಮ್ ಎಷ್ಟು ಅಡ್ವಾಂಟೇಜ್ ಹಾಕೊಂಡಿದೆ ಅಂತ. ಹೋಮಲ್ಲಿ 2-2 GT ಮತ್ತು ಡೆಲ್ಲಿ ಜೊತೆ ಎರಡೂ ಕೂಡ ಸಿಕ್ಕಾಪಟ್ಟೆ ಅಜೀಬಾಗಿ ಸೋತಿರೋದು. ಅವೆಯಲ್ಲಿ ಯಾವ ರೀತಿ ಹುಲಿ ಅಂತ ಹೇಳಿದೆ, CSK KKR ಇವಾಗ ಮುಂಬೈ ಜೊತೆ ಮತ್ತು RR ಜೊತೆ ಇನ್ನು 4 ಮ್ಯಾಚಲ್ಲೂ ಕೂಡ ಡಾಮಿನೇಟ್ ವಿಕ್ಟರ್ನ ಒನ್ ಸೈಡ್ ಮ್ಯಾಚ್ನ ನಮ್ಮ RCB ಮಾಡಿರೋದು. ಅದಕ್ಕಾಗಿ ತಿಳಿಯುತ್ತೆ ಹೊರಗಡೆ ಹೋದರೆ ಹುಲಿ, ಮನೇಲಿ ಇದ್ದರೆ ಇಲಿ ಅಂತ. ಆ ರೀತಿ ಆಗಿದೆ ನಮ್ಮ RCB situation. ಸಿಕ್ಕಾಪಟ್ಟೆ ಅವೆಲ್ ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲ್ತಾ ಇರೋದು. ಯಾವ ರೀತಿ ಕ್ರಿಟಿಕಲ್ ಆಗ್ತಾದೆ ಅಂತ ನಮ್ಮ RCB ಅಂತ ಹೇಳಿದ್ರೆ, ಹೋಮಲ್ಲಿ ಏನಾದರೂ ಸೋತಿದ್ದಾರೆ, ಹೋಮಲ್ಲಿ ಮಾತ್ರ 4 ಮ್ಯಾಚ್ ಏನೋ ಇದೆ ಅಷ್ಟೇ ಬಿಟ್ಟರೆ ಏನಾದರೂ ನಮ್ಮ RCB qualify ಆದರೆ, ಇನ್ ಕೇಸ್ ಏನಾದರೂ ಸೆಮಿಫೈನಲ್ ಕ್ವಾರ್ಟರ್ ಫೈನಲ್ಗೆ ಏನಾದರೂ ಕ್ವಾಲಿಫೈ ಆಗುತ್ತೆ 100%, ಸೆಮಿಫೈನಲ್ಗಂತೂ 100% ಹೋಗೇ ಹೋಗುತ್ತೆ. ಅದಕ್ಕೆ ಏನಾದರೂ ಹೋದರೆ ನಮ್ಮ RCBಗೆ ಎಲ್ಲ ಮ್ಯಾಚಸ್ಗಳು ಅವೇ ಇರೋದ್ರಿಂದ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಹೋಮಲ್ಲಿ ಒಂದು ಇಲ್ಲದೆ ಇರೋಕ್ಕಾಗಿ ಸಿಕ್ಕಾಪಟ್ಟೆ ದೇವ್ರಿಗೊಂದು ಕೈ ಮುಗಿಯೋದೇ ಬಿಟ್ಟರೆ ಹೋಮಲ್ಲಂತೂ ಇದು ಸಿಕ್ಕಾಪಟ್ಟೆ ಬಾಯಿಗೆ ಬರ್ಸ್ಕೊಂಡಿರುತ್ತೆ ನಮ್ಮ RCB ಫ್ಯಾನ್ಸ್ಗಳ ಹೃದಯ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ RCB ನಿನ್ನೆ ಕ್ರಿಯೇಟ್ ಮಾಡಿರುವ ದಾಖಲೆಗಳಾಗಿತ್ತು. ನಿಮಗೆ ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.